Hi guys, welcome to my new vlog. ಇವತ್ತೇನಪ್ಪ ಅಂದರೆ ವ್ಲಾಗು, ಇವತ್ತು ಕೆಲಸಕ್ಕೆಲ್ಲ ರಜಾ ಮಾಡಿ ನಾವು ಮನೆ ದೇವ್ರಿಗೆ ಹೊರಟಿದ್ದೀವಿ. ನಾನು, ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ. ನೋಡೋಣ ಇವತ್ತಿನ ಡೇ ಹೇಗಿರುತ್ತೆ ಅಂತ. ಬನ್ನಿ. ನಮ್ಮ ರೂಬಿ ಯಾವಾಗ್ಲಿಂದ ಕೂಗಾಡ್ತಿದ್ದಾಳೆ. ಇವತ್ತು ಬೆಳಗ್ಗೆನೆ ವಾಕಿಂಗ್ ಕರ್ಕೊಂಡು ಹೋಗ್ತಿದ್ದೆ, ಕೆಲ್ಸಕ್ಕೆ ರಜಾ ಅಂತ ಬೇರೆ ಲೇಟ್ ಆಗೈತ್ನಲ್ಲ, ಕರ್ಕೊಂಡು ಹೋಗಿಲ್ಲ. ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ, ಇವಾಗ ಸ್ನಾನ ಮಾಡಿ ಹೊರಡ್ಬೇಕೆಲ್ಲ ರೆಡಿ ಆಗಿದ್ದಾರೆ. ನಮ್ಮ ರೂಬಿ ನೋಡ್ರಿ ಇಲ್ಲಿ ಅವಾಗ್ಲಿಂದ ಕೂಗಾಡ್ತಾ ಇದ್ದಾಳೆ. ರೂಬಿ ಬಾ, ಹೋಗೋಣ ವಾಕಿಂಗು. ಅವಳು ವಾಕಿಂಗ್ ಹೋಗೋಕ್ಕಿಂತ ಮುಂಚೆಗೆ ಅವಳಿಗೆ ಮನೆ ಒಳಗೆ ಹೋಗ್ಬೇಕು ಮೊದ್ಲು. ಅದಕ್ಕೆ ಬೆಳಗ್ಗೆನ ಹೊರ ಕಟ್ ಹಾಕಿದೀವಿ, ಕೂಗಾಡ್ತಾ ಇದ್ದಾಳೆ. ಸರಿ, ರೆಡಿ ಆದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ಇವತ್ತಿನ ಡೇ ಹೇಗಿರುತ್ತೆ ಅಂತ. ಓಕೆ. ಹಾಯ್ ಗಾಯ್ಸ್, ಈಗ ಮನೆಯಿಂದ ಎಲ್ಲ ಹೊರಟಿದೀವಿ. ನಮ್ಮಪ್ಪ, ನನ್ನ ತಮ್ಮ ಒಂದ್ ಬೈಕು, ನಾನು ನಮ್ಮಮ್ಮ ಒಂದ್ ಬೈಕು ಹೊರಟಿದೀವಿ. ಸರಿ, ಮುಂದೆ ಹೋಗೋಣ. ಇಲ್ಲಿ ರೀಚ್ ಆಗಿದೀವಿ ದೇವಸ್ಥಾನದ ಹತ್ರ. ನೋಡ್ರಿ ಇಲ್ಲಿ ದೇವಸ್ಥಾನ. ಹಾ, ಏನು ಅದ್ರೊಳಗಿಲ್ಲ. ಹೊಸ ಬೈಕ್ ತಂದರೆ ಪೂಜೆ ಮಾಡ್ತಾರೆ. ಸಾಕಷ್ಟು ಜನ. ನಾಮ ಇಡ್ತಾನೆ, ಹಿಡ್ಕೊ ಹೋಗಲ್ಲ ನಾಮ. ಇಡ್ತಾರೆ ಬಿಡು.
ಅಣ್ಣ ನಾಮ.
ಇಡು.
ಯಾಕೆ ಯಾಕೆ ಹಂಗೆ ಇಟ್ಕೊಂಡಿದ್ದೀರಲ್ಲ?
ಅದು ವಿಡಿಯೋ ಆಗುತ್ತೆ, ಕಾಣಿಸ್ತೈತಾ?
10 ರೂಪಾಯಿ ದಕ್ಷಿಣ ಕೊಡಿ, 10 ರೂಪಾಯಿ.
ಕೊಡ್ತೇನೆ, ಕೊಡೆ. ನೀನು ಹಿಡಿಸ್ಕೊಳ ನಾಮ.
20 ರೂಪಾಯಿ ಕೊಡಿ, ಡುಪ್ಲಿಕೇಟ್ ಇದೆ, 20 ರೂಪಾಯಿ ಕೊಡಿ.
ಏ, 10 ರೂಪಾಯಿ.
ಕೊಡ್ಬೇಕಿಲ್ಲ ಅಂದ್ರೆ ಫೋನ್ ಪೇ ಮಾಡ್ತೀನಿ, ನಮ್ಮ ಅಮ್ಮ ನಂಬರ್ ಹೇಳಿ.
ಫೋನ್ ಪೇ ಮಾಡ್ಬೇಕಂತ. ಕೊಟ್ಟೆ, ಚೇಂಜ್ ಕೊಟ್ಟೆನ? ಕೊಟ್ಟೆ.
ಶ್ರೀ ವೆಂಕಟೇಶ ಗೋವಿಂದ.
ಒಂದು ನರಕ ಇಲ್ಲ, ನಿತ್ಯವ್ರು ಕಾಣೋ ಭಜರಂಗಿ.
ಹಳೆ ಮರ ಇದು, ಹುಣಸೆ ಮರ ದೇವಸ್ಥಾನದೊಳಗೆ ಐತಿ. ದೇವಸ್ಥಾನದೊಳಗೆ ಬೆಳೆದಿರೋ ಹಳೆ ಮರ ಇದು.
ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ.
ನಾನೊಂದು ಹೊಡಿತೀನಿ ದೇವಸ್ಥಾನ ಶ್ರಾವಣ ಇರೋದ್ರಿಂದ ಸಖತ್ತು ರಶ್. ಇದು ಕೆಂಚರಾಯ ದೇವಸ್ಥಾನ. ಬಿಸಿಲು ನೋಡೋದು ಸಖತ್ತಾಗಿ ಹೊಡಿತೈತಿ. ತೇರಿನ ಮನೆ ನೋಡಲಿ ಎಷ್ಟು ಅಂತಸ್ತೈತೆ, ಒಂದ ಕರೆಕ್ಟಾಗಿ 4 ಅಂತಸ್ತು ಐತಲ್ಲ.
ಇಲ್ಲ, ಮೂರು
ಹಾ
ಮೂರು ಮೂರು
ಐತ್ ಕಣಪ್ಪ, 3.5 ಇರ್ಬೋದು. ಇಲ್ಲ,
ಅವ್ರು ಆರಾಮಾಗಿದ್ದ ಬರ್ಬೇಕು ನೀವು.
ಬ್ಯಾಕ್ ಕ್ಯಾಮ್ರಾ ತೋರ್ಸೋದು ಬರ್ತೈತಲ್ಲ. ವರ್ಷ ವರ್ಷ ಶ್ರಾವಣದಲ್ಲಿ ಬರ್ಬೇಕಾರೆ ಸಖತ್ತು ನೆಲ ಸಖತ್ ಸುಟ್ಟು ಬೆಂಕಿ ಹಾಕೋದು. ಇವಾಗ ಒಂಚೂರು
ಇವಾಗ ಬಂದಿರೋದು ಕೆಂಚರಾಯ, ಇದಾದ್ಮೇಲೆ ಭೂತಪ್ಪ
ಹೌದಾ? ಎಲ್ಲಿಗೆ ಹೋಯ್ತಂತ ಗೊತ್ತಾಯ್ತು ನೋಡಿಲ್ಲಿ ತೇರತ್ತಕ್ಕೆ
ದೇವಸ್ಥಾನ ತೋರ್ಸ.
ದೇವಸ್ಥಾನ ನೋಡಿ,
ಆಗಕ್ಕಿಲ್ಲ ಕಣಪ್ಪಾಜಿ, ಶನಿವಾರ ಮಂಗಳವಾರ ಐತಲ್ಲ.
ತೇರತ್ತಕ್ಕೆ ದೊಡ್ಡ ತೇರು. ಇವಾಗ ಹೋಗ್ತಿರೋದ್ ಭೂತಪ್ಪ. ಇದೇನ್ ಕಲ್ಯಾಣ ಮಂಟಪ ಕಟ್ತಿದಾರೇನಪ್ಪ ಅಲ್ಲ?
ಯಾವ ಇಲ್ಲೇ ಹತ್ರ ನಡ್ಕೊಂಡೆ ಬರ್ಬೋದು ಆರಾಮ.
ಯಾರ್ ನಡ್ಕೊಂಬತ್ತಾರಪ್ಪ, ನಡ್ಕೊಂಡ್ ಬರ್ಬೋದು ಅಂತಿತ್ತಲ್ಲ ಇವ.
ನಡ್ಕೊಂಡ್ ಬರ್ತಿದ್ದು. ಈಗ ವಾಲಿಬಾಲ್ ಆಡಕ್ ಹೋಯ್ತು.
ಓ, ಈ ಹುಡುಗರಿಗೆ ಸತ್ತ ದೊಡ್ಡ ಸಾಧನೆ ಹುಡುಗಿಯರು ಹೇಳ್ಬೋದು.
ಪುರ್ಸ, ನಿನ್ ಬೈಕ್ ಇಲ್ಲಿಗೆ ಎಷ್ಟ್ ಸತಿ ತಗೊಂಬಂದಿದೀಯ?
6-7 ಸತಿ.
ಹಾ?
6-7. ಏಯ್, ಎಲ್ಲಿ ನಮ್ದು ಗಾಡಿ ಬಂದಿದ್ದು ಜಾಸ್ತಿ, ಇನ್ನೊಂದು ಸಣ್ಣ ಗಾಡಿ.
6-7 ಸತಿನ? ಸಣ್ಣ ಗಾಡಿ.
ಅದೊಂದು 10 ಸಲ ಮೇಲೆ ಬಂದ, 10-15 ಸಲ ಬಂದಿರ್ಬೇಕು ನಮ್ದು ವರ್ಷಕ್ಕೆ.
ಏನು ಆ ಪುರುಷನ್ ಬೈಕ್ ಇಲ್ದಾಗ್ಲೂ ನಾವು ಬರ್ತಿದ್ವಲ್ಲ.
ಹಾ, ಮತ್ತೆ
ಈ ಶ್ರೀ ಕೊಲ್ಲಾಪುರದಮ್ಮ ಶ್ರೀ ಮಹಾಲಕ್ಷ್ಮಿ ದೇವಿ.
ಕೊಲ್ಲಾಪುರದಮ್ಮ ದೇವಾಲಯ.
ಪೂಜೆ ಎಲ್ಲ ಮುಗೀತು, ಪೂಜೆ ದರ್ಶನ ಎಲ್ಲ ಆಯ್ತು ದೇವರಿಂದ. ಇವಾಗೆಲ್ಲ ಹೊರಟಿದೀವಿ ಅಲ್ಲಿಂದ ಇಲ್ಲಿಂದ ನಮ್ಮೂರಿಗೆ ಹೋಗನ್ ಬರ್ರಿ. ಗಾಡಿ ತೆಗಿತಿದ್ದಾನಲ್ಲ ಅವನು ಹೊರಡಕ್ಕೆ. ಫೋಟೋ ಹಂಗೆ ಹಿಡ್ಕ, ವಿಡಿಯೋ ಮಾಡ್ತೀನಿ. ಸೈಡ್ ಸೈಡ್ ಇದ್ರಾಗ ತೆಗಿ, ಅದ್ರಾಗ ಬೇಡ. ಫೈನಲಿ ಮನೆಗ್ ಬಂದಿದೀವಿ. ರೂಬಿನ್ ಬೇರೆ ಊಟ ಹಾಕಿ ಕೊಡಕ್ ಹೋಯ್ದ್ವಾ. ಇವಾಗ ನೋಡ್ರಿ ಹೆಂಗ್ ಆಡ್ತಾಳೆ, ಹೆಂಗ್ welcome ಮಾಡ್ತಾಳೆ ನೋಡ್ರಿ.
ಚೆನ್ನಾಗ್ ಮಾಡ್ತಾಳೆ ನೋಡಿ.
ತೆಗ್ಯಾಮಿ
ಫಸ್ಟ್ ಹೋದಾಗೆ ಐತೆ welcome.
ತೆಗಿ. Welcome same same. ಬಾ ಬಾ ಬಾ. ಅಲ್ಲ ಅಲ್ಲ ರೂಬಿ. ಅಕ್ಕ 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 ಅಕ್ಕ.
ಅಲ್ಲ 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 ಅಲ್ಲ.
ಅಲ್ಲ ಎಂತ? ಸಾಕು ಸಾಕು.
ಏಯ್ ಕಾಲು. ಅಯ್ಯಪ್ಪ, ಕಾಲು ಕಡಿತೈತೆ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಸಪೋರ್ಟ್ ಮಾಡ್ರಿ.